ಸೋಮವಾರಪೇಟೆ ತಾಲೂಕಿನ ಬೇಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಗರೂರಿನಲ್ಲಿ ಮಾನಸಿಕ ಅಸ್ವಸ್ಥೆ ಮಹಿಳೆಯೊಬ್ಬರನ್ನ ಬೇಳೂರು ಗ್ರಾಮ ಪಂಚಾಯಿತಿ ಸಹಕಾರದೊಂದಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣದ ತಾಲೂಕು ಅಧ್ಯಕ್ಷ ಫ್ರಾನ್ಸಿಸ್ ಡಿಸೋಜಾ ಮತ್ತು ತಂಡದವರು ಬೆಂಗಳೂರಿನ ಆಟೋರಾಜ ಅನಾಥಾಶ್ರಮಕ್ಕೆ ಸೇರಿಸುವ ಮೂಲಕ ಮಾನವೀಯತೆ ಮೆರೆದಿದ್ದಾರೆ. ಕಳೆದ ಕೆಲವು ದಿನಗಳಿಂದ ಮಹಿಳೆಯನ್ನ ಗಮನಿಸ್ತಾ ಇದ್ದ ನಿವೃತ್ತ ಪೊಲೀಸ್ ಸಿಬ್ಬಂದಿ ಅಂತೋನಿ ಡಿಸೋಜ ಅವರು ಈ ಮಾಹಿತಿಯನ್ನು ನೀಡಿದ್ದು, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದ ಉಮೇಶ್ ಹಾಗೂ ಸೋಮವಾರಪೇಟೆ ಪೊಲೀಸ್ ಉಪನಿರೀಕ್ಷಕರಾದ ಪ್ರಹ್ಲಾದ್, ದರ್ಶನ್, ಸಾಗರ್, ರಮೇಶ್, ರವಿ, ಚಾಲಕ ಮಧು ಇವರ ಸಹಕಾರದೊಂದಿಗೆ ಮಾನಸಿಕ ಅಸ್ವಸ್ಥ ಮಹಿಳೆಯನ್ನ ಕಾರಿನಲ್ಲಿ ಕರೆದೊಯ್ದು ಅನಾಥಾಶ್ರಮಕ್ಕೆ ಸೇರಿಸುವ ಮೂಲಕ ಮಾನವೀಯತೆ ಮೆರೆದಿದ್ದಾರೆ.
ಎಲ್ಲಿರೋದು ನೀವು? ಹಾಂ, ಎಲ್ಲಿರೋದು? ಎಲ್ಲಿರೋದು? ಹಾಂ,
Hospital, hospital.
Hospital, hospital ಹೋಗಿ.
ದವಾಖಾನೆ जाना है क्या?
ನೀವು ಹೋಗಿ ಮುಂದಕ್ಕೆ.
ಹೇಳಿ.
ದೂರಕ್ಕೂ.
ಏನು ಹೇಳಿಲ್ಲಲ್ಲ ಯಾಕೆ?
ಹೌದೌದು, ನೋಡಿ ಇಲ್ಲೂ ಏಟಾಗಿದೆ ಪಾಪ, ಯಾರೋ ಇದು ಮಾಡಿ.
ಒಳಗೆ ಫ್ರಾನ್ಸಿ
ಅಲ್ಲ ಅಲ್ಲ ಕೊಡ್ತಾರೆ, ಬೇಡ.
ಸಾರ್ವಜನಿಕರ ಕೋರಿಕೆ ಮೇರೆಗೆ ಲಿಖಿತ ಅರ್ಜಿಯನ್ನು ಕೊಟ್ಟ ಮೇರೆಗೆ ಅವರು ಶ್ರೀಯುತ ಸಮಾಜ ಸೇವಕರಾದ ಶ್ರೀಯುತ ಫ್ರಾನ್ಸಿಸ್ ಆಟೋರಾಜ ಸಂಸ್ಥೆಗೆ ಸೇರಿಸಲಿಕ್ಕೆ ಶ್ರೀಯುತ ಫ್ರಾನ್ಸಿಸ್ನವ್ರನ್ನು ನಾವು ಸಾರ್ವಜನಿಕರು, ಸಮಾಜ ಸೇವಕರು ಕೂಡ ಹೌದು. ಹಲವು ದಿನಗಳಿಂದ ನಾವು ಗಮನಿಸ್ತೀವಿ. ಅವ್ರನ್ನ ಕೋರಿಕೊಂಡಾಗ ಅವರು ಒಪ್ಕೊಂಡು ಆಟೋರಾಜ ಸಂಸ್ಥೆ ಬೆಂಗಳೂರು ಇವರಿಗೆ ಅವರು ಮನವಿಯನ್ನು ಮಾಡ್ಕೊಳ್ತಾ ಇಂದು ಇಲ್ಲಿ ಅವ್ರನ್ನ ಕರ್ಕೊಂಡೋಗಲಿಕ್ಕೆ ಉಪನಿರೀಕ್ಷಕರಾದ ಪ್ರಹ್ಲಾದ್ರವರು ಕೂಡ ಆಗಮಿಸಿದ್ದಾರೆ. ಅವರ ಸಿಬ್ಬಂದಿ ಕೂಡ ಆಗಮಿಸಿ ನಮಗೆ ಪ್ರಥಮ ಚಿಕಿತ್ಸೆ ನೀಡಲಿಕ್ಕೆ ಕೂಡ ಅವ್ರ ಕಿಟ್ಟನ್ನು ಕೂಡ ಪೊಲೀಸ್ ಇಲಾಖೆಯಲ್ಲೇ ಇರುವಂಥ ವಾಹನದಿಂದ ಕೊಟ್ಟರು.